ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಮಂಗಳವಾರ ದಿವಸ ಇನ್ನೂ ನರೇಂದ್ರ ಮೋದಿ ಅವರ ಭಾಷಣ ಮುಗಿದಿಲ್ರಿ, ಅಷ್ಟರಲ್ಲಿಯೇ ಇವರ ಉಪಟಳ ಮತ್ತೆ ಶುರುವಾಯಿತು ಪಾಕಿಸ್ತಾನದ, ಮತ್ತೆ ಕಿರುಕುಳ. ನರೇಂದ್ರ ಮೋದಿ ಅವರು ಗರ್ಜಿಸಿದ್ದಾರೆ ಅಂತ ನಾವು ಈ ಕಡೆ ವಿಡಿಯೋ ಮಾಡಿ ಮುಗಿಸಿ ಎಡಿಟಿಂಗ್ ಟೇಬಲ್ಗೆ ಹೋಗ್ತಾ ಇದೆ, ಬೆಳಗ್ಗೆ ಅಪ್ಲೋಡ್ ಆಗಬೇಕು ಅಂತ ರಾತ್ರಿ ನೋಡಿದರೆ ಅದರ ಹಿಂದೆಯೇ ಇವರ ದಾಳಿ ಶುರುವಾಗಿದೆ, ಡ್ರೋನ್ ದಾಳಿ ಶುರುವಾಗಿದೆ. ಟಾರ್ಗೆಟ್ ಮಾಡಿದ್ದು ಯಾವುದನ್ನ? ಯಾವುದು ಹಿಂದೂ ಬಾಹುಳ್ಯ ಪ್ರದೇಶ ಆಗಿದೆಯೋ ಆ ಜಮ್ಮು ಪ್ರಾಂತ್ಯದ ಸಾಂಬಾ, ಪಂಜಾಬದ ಜಲಂಧರು ಹಾಗೂ ಹೋಶಿಯಾರ್ಪುರ್. ಇದು ಏನನ್ನ ಬಿಂಬಿಸತ್ತೆ? ನೀವು ತಕ್ಷಣ ಹೋಗಬೇಕಾಗಿದ್ದು ಒಂಬತ್ತು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ. ಇದಕ್ಕೂ ಅದಕ್ಕೂ ಏನು ಸಂಬಂಧ? ಎರಡೂ ಬಿಂದುಗಳನ್ನು ನಾವಿಲ್ಲಿ ಜೋಡಿಸ್ಬೇಕು. ಒಂಬತ್ತು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕಿಗೆ ಇದೇ ರೀತಿಯದಾದಂಥ ಬಸ್ನಲ್ಲಿರುವಂಥ ಯಾತ್ರಿಗಳ ಮೇಲೆ ಉಗ್ರರು ದಾಳಿಯನ್ನು ಮಾಡಿದ್ರು. ಆ ದಿನಾಂಕದ ವೈಶಿಷ್ಟ್ಯ ಏನು? ಅದೇ ದಿನ ದಿಲ್ಲಿಯಲ್ಲಿ ನರೇಂದ್ರ ಮೋದಿಯವರು ಮೂರನೆಯ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ರು. ಅದರ ಬೆನ್ನ ಹಿಂದೆಯೇ ಇಂಥದೊಂದು ಉಗ್ರ ದಾಳಿಯಾಗುತ್ತೆ. ಆಗಲೂ ಕೂಡ ಹಿಂದೂಗಳನ್ನು ಟಾರ್ಗೆಟ್ ಮಾಡಿ ದಾಳಿ ಮಾಡಲಾಯಿತು. ಆ ಸನ್ನಿವೇಶಕ್ಕೂ ಈ ಘಟನೆಗೂ ಏನು ಸಂಬಂಧ? ಸಂಬಂಧ ಏನಪ್ಪ ಅಂತಂದರೆ, ಪಾಕಿಸ್ತಾನ ಈಗ ಭಾರತದ ಮೇಲೆ ಧರ್ಮಯುದ್ಧವನ್ನು ಮಾಡಲಿಕ್ಕೆ ಇತ್ತೀಚಿನ ದಿನಗಳಲ್ಲಿ ಶುರು ಮಾಡಿದೆ. ಹಾಗಾದರೆ ಸೀಸ್ ಫೈರ್ ಯಾಕೆ ಮಾಡಬೇಕಾಗಿತ್ತು? ಕದನ ವಿರಾಮದ ಅಗತ್ಯ ಏನಿತ್ತು? ತುಂಬ ಆಸಕ್ತಿಕರ ವಿಚಾರ, ತುಂಬ ಆಘಾತಕರ ವಿಚಾರ. ಯಾವ ನರೇಂದ್ರ ಮೋದಿಯವರು ಪಾಕಿಸ್ತಾನದ ಸೊಂಟವನ್ನೇ ಮುರಿದಿದ್ದಾರೋ ಅದನ್ನು ತಡ್ಕೊಳ್ಳಿಕ್ಕೆ ಪಾಕಿಸ್ತಾನಕ್ಕೆ ಸಾಧ್ಯ ಆಗ್ತಾ ಇಲ್ಲ. ತನ್ನ ಅಸ್ತಿತ್ವವನ್ನು ಮತ್ತೆ ಮತ್ತೆ ತೋರ್ಪಡಿಸಬೇಕಾದಂಥ ಅನಿವಾರ್ಯತೆಯಲ್ಲಿ ಇಂಥದೊಂದು ಆತ್ಮಾಹುತಿಯನ್ನು ಮಾಡಿಕೊಳ್ಳುವಂಥ ಕೆಲಸವನ್ನು ಪಾಕಿಸ್ತಾನ ಮಾಡ್ತಾ ಇದೆ. ಏನು ಹಂಗಂದರೆ ಸಂಪೂರ್ಣವಾಗಿ ವಿವರಣೆಯನ್ನು ಈಗ ತಮ್ಮೆದುರಿಗೆ ಕೊಡುವ ಪ್ರಯತ್ನವನ್ನು ಮಾಡ್ತೀನಿ. ನೋಡಿ, ನಿಮಗೆ ಈಗಾಗಲೇ ಗೊತ್ತಿರುವ ಹಾಗೆ ನರೇಂದ್ರ ಮೋದಿಯವರು ದಿಢೀರಂತ ಸೀಸ್ ಫೈರ್ಗೆ ಅನುಮತಿಯನ್ನು ಕೊಡ್ತಾರೆ. ನಮ್ಮ ಸೇನೆಯ ದಂಡಾಧಿಕಾರಿಗಳು ಅದನ್ನು ಒಪ್ಕೊಂಡ್ಬಿಡ್ತಾರೆ. ಒಪ್ಕೊಂಡ ತಕ್ಷಣ ಇನ್ನೇನು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ನ ಕೂಡ ನಾವು ನಮ್ಮ ವಶಕ್ಕೆ ತೆಗೆದುಕೊಳ್ಳಬಹುದಿತ್ತು, ಪಾಕಿಸ್ತಾನ ಸಂಪೂರ್ಣವಾಗಿ ವಿವಶ ಆಗುವಂಥ ಸ್ಥಿತಿಗೆ ತರಬಹುದಿತ್ತು. ಆ ಸಂದರ್ಭದಲ್ಲಿ ಈ ರೀತಿಯಾದಂಥ ತೀರ್ಮಾನ ಕೈಗೊಳ್ಳಲಾಗತ್ತೆ. ಜಾಗತಿಕ ಮಟ್ಟದಲ್ಲಿ ಚರ್ಚೆಯಾದಂಥ ವಿಚಾರ, ಅದರ ಬಗ್ಗೆ ಮತ್ತೆ ನಾನಿಲ್ಲಿ ಹೇಳಬೇಕಾಗಿಲ್ಲ. ಒಂದು ವಿಷಯವನ್ನು ನಾವು ತುಂಬ ಚೆನ್ನಾಗಿ ಗಮನಿಸಬೇಕೇನಪ್ಪ ಅಂತಂದರೆ, ಈಗ ಪಾಕಿಸ್ತಾನಕ್ಕೆ ಆಗಿರುವ ಸ್ಥಿತಿ ಇದೆಯಲ್ಲ, ಆ ಸ್ಥಿತಿ ಎಂದೂ ಅದಕ್ಕೆ ಬಂದಿಲ್ಲ.
ದಾರುಣವಾದ ಸ್ಥಿತಿ. ಹತ್ತೊಂಬತ್ತು ನೂರ ಅರವತ್ತೈದರ ಯುದ್ಧದ ಸಂದರ್ಭದಲ್ಲಿಯೂ ಪಾಕಿಸ್ತಾನ ಈ ರೀತಿಯದಾದಂಥ ದಾರುಣ ಸೋಲನ್ನು ಕಂಡಿರಲಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಯುದ್ಧ ಆದ ಸಂದರ್ಭದಲ್ಲಿಯೂ ಮುಂದಿನ ಭವಿಷ್ಯದ ಬಗ್ಗೆ ಈ ರೀತಿ ಗಾಬರಿಯಾಗಿರಲಿಲ್ಲ. ಈಗ ಏನಾಗಿದೆ? ಈಗ ಅವರ ಇಡೀ ದೇಶ ನಡೆಯೋದು ಉಗ್ರಗಾಮಿಗಳ ಎಕ್ಸ್ಪೋರ್ಟ್ ಮೂಲಕ, ಉಗ್ರಗಾಮಿಗಳ ತಂತ್ರಗಳ ಮೂಲಕ, ಅಲ್ಲಿ ಬೇರೆ ಏನೂ ಇಲ್ಲ. ಹಾಗಿರುವಂಥ ದೇಶ ಇದ್ದಕ್ಕಿದ್ದಾಗೆ ಸಂಪೂರ್ಣವಾಗಿ ನೀವು ಉಗ್ರತೆಯನ್ನೇ ತೊರೆದು ಬಿಡಿ ಅಂದ್ರೆ ಆ ದೇಶದ ಅಸ್ತಿತ್ವದ ಪ್ರಶ್ನೆ ಅದು. ಈಗ ನಾವು ಯುದ್ಧ ವಿರಾಮವನ್ನು ಘೋಷಿಸಿದ್ದೇವೆ, ಸ್ಥಗಿತಗೊಳಿಸಿದ್ದೇವೆ ಅಂತ ನರೇಂದ್ರ ಮೋದಿ ಅವರು ನಿನ್ನೆ ಭಾಷಣದಲ್ಲಿ ಹೇಳಿದರು. ಇನ್ನು ಮುಂದೆ ಯಾವುದೇ ರೀತಿಯಂಥ ಟೆರರ್ ಆಕ್ಟಿವಿಟಿ ಆದರೆ ಅದನ್ನು ಯುದ್ಧ ಅಂತ ಪರಿಗಣಿಸಲಾಗತ್ತೆ ಅನ್ನುವಂಥ ಹೊಸ ಸಿದ್ಧಾಂತವನ್ನು ಜಗತ್ತಿಗೆ ಕೊಡಲಾಗಿದೆ. It's a new doctrine. ಕೊಟ್ಟ ಸಂದರ್ಭದಲ್ಲಿ ಹಾಗಾದ್ರೆ ಪಾಕಿಸ್ತಾನದ ಈ ಉಗ್ರರ ಈ ತಾಣಗಳಿದಾವಲ್ಲ, ಅವೆಲ್ಲ ಏನು? ಇಲ್ಲಿ ಒಂದು ವಿಷಯವನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದ್ದೇನಂತಂದರೆ, ಪಾಕಿಸ್ತಾನದ ಉಗ್ರರು ಮತ್ತು ಅಲ್ಲಿ ಸೈನ್ಯ ಎರಡನ್ನೂ ಪ್ರತ್ಯೇಕವಾಗಿ ನೋಡಬಾರದು. ಅದಕ್ಕೆ ನಮ್ಮ ಹತ್ರ ಬೇಕಾದಷ್ಟು ಸಾಧು ಹರಿಸಲಿಕ್ಕೆ ಪ್ರಕರಣಗಳಿದಾವೆ, ಘಟನೆಗಳಿದಾವೆ. ಭಾರತ ಸರ್ಕಾರವೇ ನಿನ್ನೆ ಉಗ್ರರ ಅಂತಿಮ ಯಾತ್ರೆಯಲ್ಲಿ ಸೇನಾಧಿಕಾರಿಗಳು ಬ ಪಾಲ್ಗೊಂಡಿರುವಂಥ ವಿಡಿಯೋಗಳನ್ನು, ಚಿತ್ರಗಳನ್ನು ಜಾಗತಿಕ ಮಟ್ಟದಲ್ಲಿ ಸಾಕ್ಷ್ಯವಾಗಿ ನೀಡಿದ್ದಾರೆ. ಯಾವುದೋ ಸಾಮಾಜಿಕ ಜಾಲತಾಣದ ಮಾಹಿತಿಗಳಲ್ಲ ಇದು. ಸ್ವತಃ ಭಾರತ ಸರ್ಕಾರ, ನಮ್ಮ ಸೈನ್ಯ ಉಗ್ರರ ಜನಾಜಾದಲ್ಲಿ ಸೈನ್ಯಾಧಿಕಾರಿಗಳು ಪಾಲ್ಗೊಂಡಂಥ ಫೋಟೋ ಮತ್ತು ಯಾವ್ಯಾವ ಸೈನ್ಯ ಸೈನ್ಯಾಧಿಕಾರಿಗಳು ಪಾಲ್ಗೊಂಡಿದ್ದಾರೆ ಅನ್ನುವಂಥ ಹೆಸರುಗಳು, ಏರ್ ಚೀಫ್ ಮಾರ್ಷಲ್ನಿಂದ ಹಿಡಿದು ಎಲ್ಲರೂ ಹೋಗಿದ್ದಾರೆ ಅಲ್ಲಿ. ಇದರ ದಾಖಲಾತಿಯನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀಡಲಾಗಿದೆ. ಕಾರಣ ಏನು ಅಂದರೆ, ಇನ್ನು ಮುಂದೆ ಸೈನ್ಯ ಬೇರೆ, ಉಗ್ರ ಕೃತ್ಯ ಬೇರೆ. ಉಗ್ರರು ಮಾಡಿದ್ದಕ್ಕೆ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ. ಉಗ್ರರು ಮಾಡುವ ಚಟುವಟಿಕೆಯನ್ನು ಸ ಅಲ್ಲಿಯ ಸರ್ಕಾರ ತನ್ನ ಜವಾಬ್ದಾರಿ ಅಂತ ಹೊತ್ಕೊಳ್ಳೋದಿಲ್ಲ. ಅಲ್ಲಿಯ ಸೈನ್ಯಕ್ಕೂ ಉಗ್ರರು ಪ್ರತ್ಯೇಕವಾದವರು ಅಂತ ಇನ್ನು ಮುಂದೆ ಹೇಳ ಹಂಗಿಲ್ಲ. ಎರಡೂ ಒಂದೇ, ಇಬ್ಬರು ಒಟ್ಟಿಗೆ ಇದ್ದಾರೆ ಅನ್ನುವುದನ್ನು ಜಾಗತಿಕ ಮಟ್ಟದಲ್ಲಿ ಸಾಕ್ಷ್ಯಾಧಾರ ಸಹಿತ ಭಾರತ ನಿನ್ನೆ ಕೊಟ್ಟಿದೆ. ಈಗ ಪ್ರಶ್ನೆ ಏನು? ಪಾಕಿಸ್ತಾನ ಸ್ವತಂತ್ರವಾಗಿ ತನ್ನ ಪಾಡಿಗೆ ತಾನು ದೇಶದ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಅದರಿಂದ ಸಾಧ್ಯವೇ ಆಗೋದಿಲ್ಲ. ಹಾಗಾದ್ರೆ ಏನು ಮಾಡಬೇಕದು? ಅದು ಮೊದಲೇದಾಗಿ ಇಷ್ಟು ದಿವಸ ಮಾಡಿದಂಥ ಬ್ಲ್ಯಾಕ್ ಮೇಲನ್ನು ಮುಂದುವರಿಸ್ಕೊಂಡು ಹೋಗುವಂಥ ಪರಿಸ್ಥಿತಿ ಅವರಿಗಿಲ್ಲ. ಯಾವುದು? ನಮ್ಮ ಹತ್ರ ಪರಮಾಣು ಬಾಂಬ್ಗಳಿದ್ದಾವೆ, ಪರಮಾಣು ಬಾಂಬ್ಗಳಿದ್ದಾವೆ, ನ್ಯೂಕ್ಲಿಯರ್ ಪ್ಲ್ಯಾಂಟ್ ಇದೆ, ಯಾವಾಗ ಬೇಕಾದ್ರೂ ಹಾಕ್ತೀವಿ, ಅದನ್ನು ಒತ್ತೆ ಇಡ್ತೀವಿ, ನಿಮಗೆ ಮಾರ್ತೀವಿ, ಅದರ ಕೀಲಿ ಕೈ ನಿಮ್ಗೆ ಕೊಡ್ತೀವಿ, ಅದನ್ನು ಮತ್ತೆ ದುಡ್ಡು ಕೊಡಿ, ಈ ರೀತಿಯಾದಂಥ ನಾಟಕ ಮಾಡ್ತಾ ಇದ್ರಲ್ಲ, ಆ ನಾಟಕವನ್ನು ಇನ್ನು ಮುಂದೆ ಅವ್ರು ಮಾಡಲಿಕ್ಕಾಗೋದಿಲ್ಲ. ಏಕೆಂದರೆ ಒಂಬತ್ತು ಮತ್ತು ಹತ್ತನೇ ತಾರೀಕು ರಾತ್ರಿ ನಡೆದಂಥ ಚಟುವಟಿಕೆ ಇದೆ. ಎರಡು ಭೂಕಂಪಗಳಾದ್ವಲ್ಲ, ಒಂದು ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಆದಂಥ ಭೂಕಂಪದ ಅನುಭವ ಫೋರ್ ಪಾಯಿಂಟ್ ಒನ್ ರಿಕ್ಟರ್ ಮಾಪಕದಲ್ಲಿ ತೋರಿಸಿದಂಥದ್ದು ಫೋರ್ ಪಾಯಿಂಟ್ ಒನ್ ಅಷ್ಟು. ಎರಡನೇದ್ದು ಅವತ್ತೇ ರಾತ್ರಿ ಮೂರು ಗಂಟೆ ನಲವತ್ತು ನಿಮಿಷಕ್ಕೆ ಫೈವ್ ಪಾಯಿಂಟ್ ಸಿಕ್ಸ್ ಸೂಚ್ಯಂಕ ತೋರಿಸಿದಂಥ ಭೂಕಂಪ. ಈ ಎರಡು ಏನು ಆಘಾತಗಳಾದವಲ್ಲ, ಇದರ ಬಗ್ಗೆ ನಾನು ನಿನ್ನೆಯ ಸಂಚಿಕೆಯಲ್ಲಿ ಸವಿಸ್ತಾರವಾಗಿ ಹೇಳಿದ್ದೇನೆ. ನಮ್ಮ ಸೇನೆ ಬೇರೆ ಎಲ್ಲ ವಾಯುನೆಲೆಗಳನ್ನು ನಾಶ ಮಾಡ್ತೀವಿ. ಯಾವ ಯಾವ ವಾಯುನೆಲೆಗಳನ್ನು ನಾಶ ಮಾಡ್ತೀವಿ ಅಂತ ಹೆಸರು ಹೇಳ್ಬಿಡ್ತೀನಿ. ನೂರ್ಖಾನ್ ಏರ್ಬೇಸು, ರಫೀಕಿ, ಮುರೀದು, ಸುರ್ಕೋಜು, ಸಿಯಾಲ್ಕೋಟು, ಪಸ್ರೂರು, ಸರ್ಗೋಧಾ, ಚುನಿಯನ್, ಭೋಲಾರಿ, ಜಕೋದಾಬಾದ್, ಈ ಅಷ್ಟು ಇಷ್ಟು ವಾಯುನೆಲೆಗಳನ್ನು ಧ್ವಂಸಗೊಳಿಸಿದೆ. ಹನ್ನೊಂದು ವಾಯುನೆಲೆಗಳು. ಈ ಹನ್ನೊಂದು ವಾಯುನೆಲೆಗಳಲ್ಲಿ ಬಹಳ ಮುಖ್ಯ ಆದಂಥ ಮೂರು. ಒಂದು ನೂರ್ಖಾನ್ ಏರ್ಬೇಸ್. ಈ ನೂರ್ಖಾನ್ ಏರ್ಬೇಸ್ನ ವಿಶೇಷತೆ ಏನಪ್ಪ ಅಂದರೆ, ಇದು ರಾವಲ್ಪಿಂಡಿ ಬಳಿ ಇರುವುದು. ಇದರ ವಿಶೇಷತೆ ಏನು ಅಂತಂದರೆ, ಇದರ ಬಳಿ ಮೊದಲನೇದಾಗಿ ಇದರ ಬಳಿಯೇ ಈ ಪರಮಾಣು ಶಸ್ತ್ರಾಗಾರದ ಅತಿ ದೊಡ್ಡದಾದಂಥ ಟನಲ್ ನಿರ್ಮಿಸಲಾಗಿದೆ. ಇದು ಸುಮಾರು ಇಪ್ಪತ್ತರಿಂದ ಮೂವತ್ತು ಅಡಿ ಒಳ ಮೀಟರ್ ಒಳಗಡೆ ಬಂಕರನ್ನು ಮಾಡಿ ಅದರ ಒಳಗಡೆಯಿಂದ ಶಸ್ತ್ರಾಗಾರವನ್ನು ಮಾಡಿ ಅದರೊಳಗಡೆ ಬಾಂಬ್ಗಳನ್ನು ಇಡಲಾಗಿರುತ್ತೆ. ಇದು ಎಲ್ಲಿದೆ ಅಂದರೆ ನಿಮ್ಗೆ ಈಗಾಗಲೇ ಹೇಳಿದ ಹಾಗೆ ಒಂದು ಇವರ ಕಿರಾನ ಅನ್ನುವಂಥ ಪರ್ವತ ಪ್ರದೇಶ ಇದೆಯಲ್ಲ ಅಲ್ಲಿ, ಎರಡನೇದು ಸರ್ಗೋಧಾದಲ್ಲಿ. ಇವು ಎಲ್ಲಿ ಎಲ್ಲಿ ಬರ್ತಾವಂತಂದ್ರೆ ಈ ವಾಯುನೆಲೆಗೆ ತೀರ ಹತ್ತಿರದಲ್ಲಿ ಬರುವಂಥದ್ದು. ಎರಡನೇದು ಇವರ ಜಕೋದಾಬಾದ್. ಈ ಜಕೋದಾಬಾದ್ ಬಳಿ ಕೂಡ ಇವರ ಪರಮಾಣು ಶೇಖರಣೆ ಇದೆ. ಎಫ್ ಸಿಕ್ಸ್ಟೀನ್ಗೆ ಏರ್ ಬೇಸ್ ಆಗಿರೋದು ಇದು. ಸರ್ಗೋಧಾ, ಆಮೇಲೆ ಕಿರಾನ, ಜೊತೆಗೆ ಜಕೋದಾಬಾದ್, ಈ ಮೂರೂ ನೆಲೆಗಳನ್ನು ನಮ್ಮ ಬ್ರಹ್ಮೋಸ್ ಏನಿದೆ, ಬ್ರಹ್ಮೋಸ್ ಯಾವ ಸ್ಪೀಡಲ್ಲಿದೆ ಅಂದರೆ ನಿಮ್ಗೆ ಈಗಾಗಲೇ ಹೇಳಿದ ಹಾಗೆ ಅದು ಸೂಪರ್ ಸಾನಿಕ್ ಸ್ಪೀಡಲ್ಲಿ ಬರೋದು. ಅಂದರೆ ಶಬ್ದಕ್ಕಿಂತ ವೇಗವಾಗಿ ಟೂ ಪಾಯಿಂಟ್ ಏಟ್ ಪಟ್ಟು, ಎರಡು ಪಾಯಿಂಟ್ ಎಂಟು ಪಟ್ಟಷ್ಟು ವೇಗವಾಗಿ ಬಂದು ಅದು ಧ್ವಂಸಗೊಳಿಸುತ್ತೆ ಶತ್ರುವಿನ ಪಾಳ್ಯವನ್ನು. ಹಾಗೆ ಮಾಡಿರುವ ಮೂಲಕ ಅವರ ಆರು ದ್ವಾರಗಳಲ್ಲಿ ಐದು ದ್ವಾರಗಳನ್ನು ದ ಜಖಂಗೊಳಿಸ್ಬಿಡಲಾಗಿದೆ. ಅದರ ಫಲಶ್ರುತಿ ಏನಪ್ಪ ಹಾಗಾದರೆ, ಈಗ ಲೇಟೆಸ್ಟ್ ಬಂದಿರೋದು, ನಮ್ಮ ವಿಡಿಯೋದಲ್ಲಿ ಇದನ್ನು ಹೇಳಿಲ್ಲ, ಈಗಾಗಿರುವಂಥ ವಿಚಾರ. ನೀವು ಇದನ್ನು ಬೇಕಾದಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಖಚಿತಪಡಿಸ್ಕೋಬಹುದು. ಏಕೆಂದರೆ ಅಧಿಕೃತವಾಗಿ ಬಹಳಷ್ಟು ಟ್ವಿಟರ್ ಅಕೌಂಟಲ್ಲಿ ಇದರ ಮಾಹಿತಿಯನ್ನು ಹಂಚಲಾಗಿದೆ. ಏನಂದರೆ ಆ ಸುತ್ತಮುತ್ತಲೂ ಇರುವಂತಹ ಪ್ರದೇಶದ ಜನ ವಾಂತಿ ಮಾಡ್ಕೋತಾ ಇದ್ದಾರೆ, ಇಚ್ಚಿಂಗ್ ಶುರುವಾಗಿದೆ ಮತ್ತು ಒಂದು ರೀತಿಯ ಉಸಿರಾಟದಲ್ಲಿ ಒತ್ತಡ ಉಂಟಾಗ್ತಾ ಇದೆ. ಅಂದರೆ ಉಸಿರು ತಗೊಳ್ಳಿಕ್ಕೆ ಸರಾಗವಾಗಿ ಉಸಿರು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಅಲ್ಲಿಗೆ ಲೀಕೇಜ್ ಆಗಿದೆ ಅನ್ನೋದು ಸ್ಪಷ್ಟವಾಗಿ ಹೋಗಿದೆ. It is a ಮೆಡಕ್ medical emergency in Pakistan. ಇದನ್ನು ಅವರು ನಿರೀಕ್ಷೆ ಮಾಡಲ್ಲ. ಇದಕ್ಕಾಗಿಯೇ ಅದನ್ನು ಸೋರಿಕೆಯನ್ನು ತಡೀಲಿಕ್ಕೆ ಅಮೆರಿಕೆಯ ವಿಮಾನ ಬಂದಿಳಿಯುತ್ತೆ, ಈಜಿಪ್ಟಿಂದ ಅದರ ತೀವ್ರತೆಯನ್ನು ಕಡಿಮೆ ಮಾಡುವಂಥ ವ್ಯವಸ್ಥೆ ಮಾಡಲಿಕ್ಕೆ ಬುರಾನನ್ನು ತರಿಸಲಾಗಿದೆ. ಹೀಗಾಗಿರೋದ್ರಿಂದ ಪಾಕಿಸ್ತಾನ ಸಂಪೂರ್ಣವಾಗಿ ಪತ್ರಗುಟ್ಟಿ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಈಗ ನಾನು ಸೋತೆ ಅಂತ ಅಲ್ಲಿಯ ದೇಶಕ್ಕೆ ಅವ್ರು ಹೇಳಲಿಕ್ಕೆ ಆಗೋದಿಲ್ಲ. ಅಲ್ಲಿಯ ಎಲ್ಲ ಪತ್ರಿಕಾಗೋಷ್ಠಿ ನೋಡಿ, ಅಲ್ಲಿಯ ಎಲ್ಲ ಪ್ಯಾನಲ್ ಡಿಸ್ಕಷನ್ ನೋಡಿ, ಅಲ್ಲಿಯ ಎಲ್ಲ ಸೇನಾಧಿಕಾರಿಗಳ ಮಾತನ್ನು ನೋಡಿ ನಾವು ಗೆದ್ದಿದ್ದೇವೆ, ತಾತ್ಕಾಲಿಕವಾಗಿ ಇವ್ರ ಜೊತೆ ಸ್ಥಗಿತಗೊಳಿಸಿದ್ದೇವೆ, ನಾವು ಸೋತಿಲ್ಲ ಅನ್ನುವ ರೀತಿಯಲ್ಲಿ ಅವರು ಮಾತನಾಡ್ತಾ ಇದ್ದಾರೆ. ನಮಗೇನದರಿಂದ ವ್ಯತ್ಯಾಸ ಆಗೋದಿಲ್ಲ, ಬೇರೆ ವಿಚಾರ. ಅಂದರೆ ತನ್ನ ಅಸ್ತಿತ್ವವನ್ನು ಸಾರಲಿಕ್ಕಾಗಿ ಪಾಕಿಸ್ತಾನ ಏನು ಮಾಡಲಿಕ್ಕೂ ಸಿದ್ಧ ಇರುವಂತಹ ಸ್ಥಿತಿಯಲ್ಲಿದೆ. ಅದಕ್ಕೆ ಪ್ರಾರಂಭದಲ್ಲಿ ನಾನು ಹೇಳಿದ್ದು ಇದು ಆತ್ಮಾಹುತಿ ಯತ್ನ ಅಂತೇಳಿ. ಇದು ಒಂದು ಇರುವೆ ಇರ್ತದೆ, ಇರುವೆ ಆನೆಯ ಸೊಂಡಿಲಲ್ಲಿ ಹೋಗುತ್ತೆ. ಸೊಂಡಿಲಲ್ಲಿ ಹೋದ ತಕ್ಷಣ ಸ್ವಲ್ಪ ತಡವರ್ಸದ ಆನೆ, ಆನೆ ಆಕ್ಷಿ ಅಂತ ಶಿನ್ನಿಕ್ಕೆ ಹೋಗ್ತದೆ, ಒದ್ದಾಡ್ತದೆ. ಅದರರ್ಥ ಇರುವೆ ಆನೆ ಆಗಿದೆ ಅಂತ ಅರ್ಥ ಅಲ್ಲ. ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಗರ್ಜಿಸಿದ ಮೋದಿ, ಮತ್ತೆ ಗರ್ಜಿಸಿದ ಮೋದಿ ಅಂತ ಒಂದು ವಿಡಿಯೋ ಮಾಡಿದ್ವಿ ನಾವು ನಿನ್ನೆ ರಾತ್ರಿ. ಇವತ್ತು ಬೆಳಗ್ಗೆ ಅದು ಅದನ್ನು ಬಿತ್ತರಿಸಿದ್ದೇವೆ. ಕೆಳಗಡೆ ಕಮೆಂಟ್ ಹಾಕಿದ್ದಾರೆ, ನರೇಂದ್ರ ಮೋದಿ ಅವರು ಗರ್ಜಿ ಗರ್ಜಿಸಿದ್ರು ಅಂತ ನೀವು ಒಬ್ಬ ಪೇಡ್ ಜರ್ನಲಿಸ್ಟ್ ಥರ ಬರಿತೀರಿ, ಹೇಳ್ತೀರಿ. ಅವರು ಗರ್ಜಿಸಿದ ನಿಮಿಷಾರ್ಥದಲ್ಲಿ ಮತ್ತೆ ಡ್ರೋನ್ ದಾಳಿಯಾಗಿದೆ, ಇದಕ್ಕೇನು ಹೇಳ್ತೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡೋದು ಪ್ರಜಾಪ್ರಭುತ್ವದ ಲಕ್ಷಣ. ಅದನ್ನು ನಾವು ಯಾವತ್ತೂ ಇಲ್ಲ ಅಂತ ಹೇಳೋದಿಲ್ಲ. ನಾವು ಹೇಳಿದ್ದನ್ನೆಲ್ಲ ನೀವು ಒಪ್ಕೋಬೇಕು ಅಂತ ಯಾವ ಕಾರಣಕ್ಕೂ ಸಾಧ್ಯವೇ ಇಲ್ಲ. ನಾವು ಕೂಡ ಎಲ್ಲರೂ ಹೇಳಿದ್ದನ್ನು ನಾವು ಒಪ್ಕೊಳ್ಳಿಕ್ಕಾಗೋದಿಲ್ಲ. ಆದರೆ ಗರ್ಜಿಸಿದ ನರೇಂದ್ರ ಮೋದಿಗೂ ಸಣ್ಣ ಉಪಟಳ ಕೊಟ್ಟಂಥ ಅಲ್ಲಿಯ ಪಾಕಿಸ್ತಾನದ ಕಿರಾತಕರಿಗೂ ಕಂಪ್ಯಾರಿಸನ್ ಮಾಡಲಿಕ್ಕಾಗೋದಿಲ್ಲ. ನರೇಂದ್ರ ಮೋದಿ ಈಗ ಆನೆ ಇರುವೇನು ಒಂದು ಕ್ಷಣದಲ್ಲಿ ಹೊಸಕ್ಕೆ ಹಾಕಿಬಿಡುತ್ತೆ. ಹೊಸಕ್ಕೆ ಹಾಕೋದು ದೊಡ್ಡ ವಿಷಯ ಅಲ್ಲ. ಹಾಗೆ ಹೊಸ ಒಂದು ಇರುವೆ ಮೂಗಿನಲ್ಲಿ ಹೋಗಿದೆ ಅನ್ನೋ, ಸೊಂಡ್ಲಲ್ಲಿ ಹೋಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಅದು ದೊಡ್ಡದು ಆಗೋದಿಲ್ಲ. ಆನೆ ಅದರಿಂದ ಬಹಳ ದೊಡ್ಡ ಮಟ್ಟದ ಆಘಾತವನ್ನು ಅನುಭವಿಸಿದೆ ಅಂತ ಯಾವತ್ತೂ ಪರಿಗಣಿಸಬೇಕಾಗಿಲ್ಲ. ಈಗ ಆಗಿರುವಂಥ ಸಂದರ್ಭಕ್ಕೆ ಉಚಿತವಾಗಿರೋದ್ರಿಂದ ಈಗ ಹೇಳ್ತಾ ಇದ್ದೀನಿ. ಹಾಗಾದರೆ ಭಾರತ ಏನು ಮಾಡ್ತದೆ? ಇದನ್ನು ಇಟ್ಕೊಂಡು ದೊಡ್ಡ ಯುದ್ಧವನ್ನು ಸಾರಬೇಕಾಗಿಲ್ಲ. ಈಗ ಆಗಿರುವಂಥ ಬೆಳವಣಿಗೆಯಿಂದ ಪಾಕಿಸ್ತಾನದ ಯಾವುದೇ ಪ್ರದೇಶದಲ್ಲಿ, ಅದು ರಾವಲ್ಪಿಂಡಿ ಇರಬಹುದು, ಲಾಹೋರ್ ಇರಬಹುದು, ಕರಾಚಿ ಇರಬಹುದು, ಎಲ್ಲಿಯೂ ಕೂಡ ಮದರಸಾಗಳಲ್ಲಿ ಶಸ್ತ್ರಾಗಾರವನ್ನ ಮಾಡಲಿಕ್ಕೆ ಅವರು ಸಾಧ್ಯ ಇಲ್ಲ. ಇನ್ನೊಂದು ಬೆಳವಣಿಗೆಯನ್ನು ನೀವು ಇಲ್ಲಿ ಕೇಳಬೇಕೇನಂತ, ನಮ್ಮ ಇಸ್ರೋದ ಮುಖ್ಯಸ್ಥರು ಒಂದು ಮಾತನ್ನು ಹೇಳಿದ್ದಾರೆ. ಅದನ್ನು ಇಲ್ಲಿ ಬಿಂದುವಾಗಿ ಜೋಡಿಸ್ಕೋಬೇಕು. ಎಲ್ಲ ವಿಷಯಗಳನ್ನು ಸೇರಿಸೋ ಒಂದು ಸ್ಪಷ್ಟವಾದಂಥ ಚಿತ್ರಣ ಸಿಗುತ್ತೆ. ಅವ್ರು ಏನು ಹೇಳಿದ್ದಾರೆ ಅಂದರೆ, ನಮ್ಮ ಹತ್ತು ಸ್ಯಾಟಲೈಟ್ಗಳು ಪಾಕಿಸ್ತಾನದ ಎಲ್ಲ ಪ್ರದೇಶದ ಮೇಲೆ ನಿಗಾ ಇಡ್ತಾ ಇರ್ತವೆ ಅಂತ. ಇದರ ಫಲಶ್ರುತಿ ಏನು? ಒಂದು ವೇಳೆ ಅವರ ಟನಲ್ಗೆ ಹೋಗಿ ಅವರು ಪರಮಾಣು ಬಾಂಬನ್ನು ಹೊರಗೆ ತೆಗಿತಾರೆ ಅಂತಂದ್ರೆ, ತೆಗೆಯುವಂಥ ಚಿತ್ರಗಳು ನಮಗೆ ಸ್ಯಾಟಲೈಟ್ ಮೂಲಕ ಕ್ಷಣ ಕ್ಷಣಕ್ಕೂ ಲಭ್ಯ ಆಗ್ತಾ ಇರ್ತವೆ. ನಮ್ಮ ಬೇಹುಗಾರಿಕೆ ಅದನ್ನು ಗಮನಿಸ್ತಾ ಇರುತ್ತೆ. ನಮ್ಮ ಬ್ರಹ್ಮೋಸ್ ಏನಿದೆಯಲ್ಲ, ಅದು ಇನ್ನೂ ಅವರ ಟನಲ್ಗೆ ಹೋಗೋಕ್ಕಿಂತ ಮುಂಚೆ ಛಿದ್ರವಾಗಿ ಛಿದ್ರಗೊಳಿಸ್ಬಿಡತ್ತೆ. ಈಗಾಗಲೂ ಆಗಿರೋ ಈಗಾಗಲೇ ಆಗಿರುವಂಥ ಧ್ವಂಸದಿಂದ ಅವರ ಪರಮಾಣು ಬಾಂಬ್ಗಳನ್ನು ಬಳಸಲಿಕ್ಕಾಗತ್ತೋ ಇಲ್ವೋ ಅದ್ರ ಬಗ್ಗೆ ಇನ್ನೂ ಖಚಿತವಾದ ಮಾಹಿತಿ ಇಲ್ಲ. ಅದನ್ನು ನಮ್ಮ ಸೈನ್ಯವೂ ಹೇಳ್ತಾ ಇಲ್ಲ, ಅವರ ಸೈನ್ಯವೂ ಹೇಳ್ತಾ ಇಲ್ಲ. ತೀರಾ ಕಾನ್ಫಿಡೆನ್ಷಿಯಲ್ ಆಗಿರೋದ್ರಿಂದ ನಮ್ಮ ಸೈನ್ಯ ಇದರ ಮಾಹಿತಿಯನ್ನು ಕೊಡೋದಿಲ್ಲ. ಅವರ ಇಷ್ಟು ಶಸ್ತ್ರಗಳನ್ನು ನಾವು ನಿಶಸ್ತ್ರಗೊಳಿಸಿದ್ದೇವೆ ಅಂತ ಯಾವತ್ತೂ ಒಂದು ದೇಶ ಹೇಳಲಿಕ್ಕೆ ಹೋಗೋದಿಲ್ಲ, ಅವ್ರ ದೇಶದ ವಿಚಾರ. ಯಾಕಂದ್ರೆ ಪತ್ರಿಕಾಗೋಷ್ಠಿಯಲ್ಲಿ ಒಂದು ಪ್ರಶ್ನೆ ಕೇಳಿದ್ರು, ಅವ್ರ ಕಡೆ ಎಷ್ಟು ಜನ ಸತ್ತಿದ್ದಾರೆ ಅಂತ ಒಬ್ಬ ಪತ್ರಕರ್ತ ಕೇಳಿದ್ರು. ಸಾವಿನ ಸಂಖ್ಯೆಯನ್ನು ಎಣಿಸುವುದು ಶತ್ರು ರಾಷ್ಟ್ರದ ಕೆಲಸ, ಆ ರೀತಿ ಹೊಡೆದು ದುಷ್ಟರನ್ನ, ಶತ್ರುಗಳನ್ನು ನಾಶ ಮಾಡೋದು ನಮ್ಮ ಕೆಲಸ ಅಂತ ನಮ್ಮ ಸೈನ್ಯಾಧಿಕಾರಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಈ ವಿಷಯಕ್ಕೂ ಅದೇ ಅಪ್ಲೈ ಆಗತ್ತೆ. ಏನಂತ, ಈಗ ಒಳಗಡೆ ಇರುವಂಥ ಪರಮಾಣು ಬಾಂಬ್ಗಳು ನಿಸ್ತೇಜಗೊಂಡಿದ್ದಾವ, ಲೀಕ್ ಆಗ್ತಾ ಇದ್ದಾವ, ಲೀಕ್ ಆಗೋದ್ರಿಂದ ಮೆಡಿಕಲ್ ಎಮರ್ಜೆನ್ಸಿ ಆಗಿದೆಯಾ, ಅದನ್ನು ಅನುಭವಿಸಬೇಕಾಗಿದ್ದು, ಅದನ್ನು ಹೇಳಬೇಕಾಗಿದ್ದು ಭಾರತದ ಸೈನ್ಯದ ಕೆಲಸ ಅಲ್ಲ. ನಾವು ಹೋಗಿ ಹೊಡೆದಿದ್ದೇವೆ, ಇವರ ವಾಯುಸೇನೆ ನೆಲೆ ಹನ್ನೊಂದು ನೆಲೆಗಳನ್ನು ಧ್ವಂಸಗೊಳಿಸಿದ್ದೇವೆ ಅಂತ ಸ್ಯಾಟಲೈಟ್ ಪಿಕ್ಚರ್ಗಳನ್ನು ಭಾರತ ಕೊಡಬಲ್ಲದು. ಅದರ ಮುಂದಾಗುವಂಥ ಕಾನ್ಸಿಕ್ವೆನ್ಸಸ್ನ ಅವರೇ ಹೇಳಬೇಕು. ಈಗ ಮುಂದೆ ಏನಾಗತ್ತೆ? ಮುಂದೆ ಅವರ ಮದರ್ಸಾಗಳು, ಅವರ ಮಸೀದಿಗಳು, ಅವರ ಭಯೋತ್ಪಾದಕರ ಅಡ್ಡೆಗಳು ಕಾರ್ಯಾಚರಣೆ ಮಾಡುವುದು ತೀರಾ ಅಂದರೆ ತೀರಾ ದುಸ್ತರವಾದಂಥ ಸಂದರ್ಭ. ಪ್ರತಿಯೊಂದೂ ಕೂಡ ನಮ್ಮ ದೇಶ ಅದನ್ನು ಗಮನಿಸ್ತಾ ಇರ್ತದೆ. ನಮ್ಮ ಸೇನೆ ಸನ್ನದ್ಧವಾಗಿದೆ ಅಂತ ನರೇಂದ್ರ ಮೋದಿ ಅವರು ನಿನ್ನೆಯ ಭಾಷಣದಲ್ಲಿ ಹೇಳಿದ್ದಾರೆ. ನಾವು ವಿಡ್ರಾ ಮಾಡ್ಕೊಂಡು ಮನೆಗೆ ಹೋಗಿ ಮಲ್ಕೊಂಡಿಲ್ಲ, ಕೊಂಬ್ಯಾಟ್ ಅಂತಾರೆ ಅದಕ್ಕೆ. ನಾವು ಸನ್ನದ್ಧರಾಗಿ ನಿಂತಿದ್ದೇವೆ, ನಿಮ್ಮಿಂದ ಏನಾದರೂ ಆದ ಸಂದರ್ಭದಲ್ಲಿ ಅದಕ್ಕೆ ನಾವು ಕೊಡಬೇಕಾದಂಥ ಪ್ರತ್ಯುತ್ತರವನ್ನು ಕೊಡ್ತೀವಿ. ಇನ್ನು ಮುಂದೆ ಅವರು ಭಯೋತ್ಪಾದನೆಯನ್ನು ನಡೆಸುವುದು ಸುಲಭದ ಮಾತಲ್ಲ. ನೋಡಿ, ಅವರ ಉಗ್ರರ ನಾಯಕರಿದ್ದಾರೆ, ಅವರನ್ನ ಫ್ರೆಂಡ್ ಆಫ್ ಇಂಡಿಯಾ ಹೆಸರಲ್ಲಿ ಆಗಂತುಕರು ಡಜನ್ ಗಟ್ಟಲೆ ಟೆರರಿಸ್ಟ್ಗಳನ್ನು ಇನ್ನು ಗೊತ್ತಿಲ್ಲದ ಹಾಗೆ ಹೊಡೆದಾಕಿದ್ದಾರೆ. ತರಕಾರಿ ಮಾರ್ಕೆಟಲ್ಲಿ ಹೊಡೆದಿದ್ದಾರೆ, ಮಸೀದಿಯಿಂದ ಹೊರಗಡೆ ಬರುವಾಗ ಹೊಡೆದಿದ್ದಾರೆ, ಜನನಿಬಿಡ ಪ್ರದೇಶದಲ್ಲಿ ಹೊಡೆದಿದ್ದಾರೆ, ಹೊಡೆದ ಕ್ಷಣಾರ್ಧದಲ್ಲಿ ಕಣ್ಮರೆಯಾಗಿ ಹೋಗಿದ್ದಾರೆ ಅಂತ ಇತಿಹಾಸ ಇದೆ. ಈಗ ಏಳನೇ ತಾರೀಕಿಗೆ ಇಡೀ ಅವರ ಒಂಬತ್ತು ನೆಲೆಗಳನ್ನು ಧ್ವಂಸಗೊಳಿಸಿದ್ದೇವೆ. ಅಂದರೆ ಇಡೀ ಅವರ ಟ್ರೈನಿಂಗ್ ಸೆಂಟ್ರು, ಇವರ ಇಂಡಾಕ್ಟ್ರಿನೇಷನ್ ಸೆಂಟ್ರು, ಇವರ ಶಸ್ತ್ರಾಗಾರ ಎಲ್ಲವನ್ನು ಹೊಡೆದಾಕಿದ್ದೇವೆ. ಇಂಡಿವಿಜುವಲಿ ಹೊಡೆದಿಲ್ಲ, ಸಾಮೂಹಿಕವಾಗಿ ಹೊಡೆದಿದ್ದೇವೆ ಅವ್ರನ್ನ. ವಿಶೇಷತೆ ಏನಪ್ಪ ಈ ಸಲದ್ದು ಅಂದರೆ, ಒಂದು ಜೂನ್ ವಾರ ಅಂತ ಆಯ್ತು ಇಸ್ರೇಲಲ್ಲಿ. ಈ ಅರಬ್ ರಾಷ್ಟ್ರಗಳೆಲ್ಲ ಒಟ್ಟಾಗಿ ಇಸ್ರೇಲ್ ಮೇಲೆ ಬೀಳ್ತವೆ, ಮುಸ್ಲಾಂ ರಾಷ್ಟ್ರಗಳೆಲ್ಲ ಸೇರಿ. ಆ ಸಂದರ್ಭದಲ್ಲಿ ಆರೇ ಆರು ದಿವಸದಲ್ಲಿ ಇಷ್ಟೂ ಅರಬ್ ರಾಷ್ಟ್ರಗಳನ್ನು ಸಂಪೂರ್ಣವಾಗಿ ಧರಾಶಾಯಿಯಾಗಿಸಿ ಎಪ್ಪತ್ತು ಸಾವಿರ ಸ್ಕ್ವೇರ್ ಕಿಲೋಮೀಟರ್ನ ತನ್ನದಾಗಿಸ್ಕೊಳ್ಳುತ್ತೆ ಇಸ್ರೇಲು. ಅದರ ಡೇಟು ಜೂನ್ ಆ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಆಗಿರುವಂಥ ಘಟನೆ ಇದು. ಅದಾದ ಮೇಲೆ ಅದಕ್ಕಿಂತ ಕ್ಷಿಪ್ರವಾಗಿ ನಡೆದಂಥ ಕಾರ್ಯಾಚರಣೆ ನಮ್ದಿದು. ಇದು ಏಳನೇ ತಾರೀಕು ಅವರ ಒಂಬತ್ತು ನೆಲೆಗಳನ್ನು ಹೊಡೆದ್ವಿ. ಒಂಬತ್ತು ಹತ್ತನೇ ತಾರೀಕಿಗೆ ಅವರ ಸಂಪೂರ್ಣ ಎಲ್ಲ ವಾಯುನೆಲೆಗಳನ್ನು ನಾಶ ಮಾಡಿದ್ವಿ. ಅಲ್ಲಿಗೆ ಒಟ್ಟು ಯುದ್ಧ ನಡೆದದ್ದು ಮೂರೇ ಮೂರು ದಿವಸ. ನಮ್ಮ ಸೈನ್ಯಾಧಿಕಾರಿಗಳು ಹೇಳೋದೇನು, ಮೂರು ಗಂಟೆಯಲ್ಲಿ ಮಾಡಿದ್ದೇವೆ ನಾವು ಈ ಕೆಲಸ ಅಂತ. ಮೂರು ಗಂಟೆ ಬೇಡ, ಮೂರು ದಿವಸ ತಗೊಳ್ಳಿ. ಮೂರು ದಿವಸದಲ್ಲಿ ಒಂದು ದೇಶವನ್ನು ಸಂಪೂರ್ಣವಾಗಿ ಹುಟ್ಟಡಗಿಸಿದ್ದಂಥ ನಿಮಗೆ ರೆಕಾರ್ಡು ಜಗತ್ತಿನಲ್ಲಿ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು. ಎರಡನೇದು, ಎಲ್ಲ ಇಸ್ಲಾಮಿಕ್ ರಾಷ್ಟ್ರಗಳು ಇದರ ವಿರುದ್ಧವಾಗಿ ನಿಂತವು, ತಟಸ್ಥವಾಗಿ ನಿಂತವು, ಇವರಿಗೆ ಸಾಥನ್ನು ಕೊಡಲಿಲ್ಲ.
ಯಾವ ಚೈನಾ ಕೂಡ ಅದರ ಶಸ್ತ್ರವನ್ನು ಬಳಸಿದರೂ ಕೂಡ ಇವತ್ತು ಚೈನಾ ನಾನು ನಿನ್ನ ಜೊತೆಗಿಲ್ಲ ಅನ್ನುವ ರೀತಿಯಲ್ಲಿ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದೇನೆ ಕೊಟ್ಟಿದೆ. ಏನಂದರೆ, ನಮ್ಮ ಯಾವುದೇ ಕಾರ್ಗೋ ಫ್ಲೈಟ್ ಬಂದು ನಮ್ಮ ಶಸ್ತ್ರಗಳನ್ನು ಪಾಕಿಸ್ತಾನಕ್ಕೆ ನೀಡಿಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಟಿದೆ. ಆ ರೀತಿ ಯಾರಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯನ್ನು ಮಾಡಿದರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ತೀವಿ, ನಮ್ಮ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ ಅಂತ ಚೈನಾ ಹೇಳಿದೆ. ಯಾಕೆ ಮಾಡಿದಂಥ ಎಲ್ಲ ದಾಳಿಗಳೇನಿದಾವೆ ಪಾಕಿಸ್ತಾನದ ದಾಳಿಗಳು ಎಲ್ಲವೂ ವಿಫಲ ಆಗ್ಬಿಟ್ಟು, ನಮ್ಮ ಇಂಡಿಜಿನಸ್ ಭಾರತೀಯ ಸೈನ್ಯ ಸ್ವತಃ ನಿರ್ಮಿಸಿದಂಥ ಎಲ್ಲ ಶಸ್ತ್ರಗಳೇನಿದಾವೆ ಅದು ಆಕಾಶದಿಂದ ಹಿಡಿದು ಬ್ರಹ್ಮೋಸ್ನಿಂದ ಹಿಡಿದು ಪ್ರತಿಯೊಂದು ನೂರಕ್ಕೆ ನೂರರಷ್ಟು ಟಾರ್ಗೆಟನ್ನು ರೀಚ್ ಮಾಡಿದವೆ, ಯಶಸ್ವಿಯಾಗಿದ್ದಾವೆ. ಯಾವ ತುರ್ಕಿ ಮತ್ತು ಚೈನಾದ ವಸ್ತುಗಳನ್ನು ಬಳಸಲಾಯಿತೋ ಅವೆಲ್ಲವೂ ಕೂಡ ವಿಫಲ ಆಗಿದ್ದಾವೆ. ಈ ರೀತಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಸೇನಾ ವ್ಯಾಪಾರವನ್ನು ಕಳ್ಕೊಳ್ಳಲಿಕ್ಕೆ ಚೈನಾ ಸಿದ್ಧ ಸಿದ್ಧ ಇಲ್ಲ, ಆದ್ದರಿಂದ ನನ್ನ ಹೆಸರನ್ನು ಬಳಸಬೇಡಿ ಅಂತ ಅದು ಹೇಳಿದೆ. ಇಸ್ಲಾಮಿಕ್ ರಾಷ್ಟ್ರಗಳು ಈ ಇಡೀ ಯುದ್ಧದಲ್ಲಿ ನಾವು ಭಾಗಿಯಾಗಿಲ್ಲ ಅನ್ನುವ ಹಾಗೆ ತಟಸ್ಥ ಧೋರಣೆಯನ್ನು ಮಾಡ್ತಾ ಇದ್ದಾವೆ. ಈಗ ಏಕಾಂಗಿಯಾಗಿದ್ದು ಯಾವುದು? ಪಾಕಿಸ್ತಾನ. ಪಾಕಿಸ್ತಾನ ತಾನು ಹೀಗೆ ಏಕಾಂಗಿಯಾಗಿದ್ದೇನೆ, ಧರಾಶಾಹಿಯಾಗಿದ್ದೇನೆ, ಎಲ್ಲವನ್ನೂ ಕಳ್ಕೊಂಡು ಅನಾಥನಾಗಿದ್ದೇನೆ, ನಮ್ಮ ಇಡೀ ಟೆರರಿಸಂ ನೆಟ್ವರ್ಕ್ಗೆ ಬಿದ್ದು ಹೋಯ್ತು ಅಂತ ಎಲ್ಲಿ ಆಗಿಬಿಡುತ್ತೋ ಅನ್ನುವಂಥ ಕಾರಣಕ್ಕೋಸ್ಕರ ಇನ್ನೂ ಬದುಕಿದ್ದೇನೆ ಅಂತ ಹೇಳಲಿಕ್ಕೆ ಒಂದಷ್ಟು ಡ್ರೋನ್ಗಳನ್ನು ನಿನ್ನೆ ಹಾರಿಬಿಟ್ಟದ್ದು. ಅದು ಬಿಟ್ಟರೆ ಭಾರತಕ್ಕೆ ಯಾವುದೇ ರೀತಿಯ ಭಾಳ ದೊಡ್ಡದಾದಂಥ ಬೆದರಿಕೆಯಾಗಲಿ, ಭಾರತ ಇದರಿಂದ ಭಾಳ ಗಾಬರಿಯಾಗಿ ರಿಯಾಕ್ಟ್ ಮಾಡಬೇಕಂತ ಅಗತ್ಯವಾಗಲಿ ಎರಡೂ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಂತ ಮುಗಿದು ಹೋಯ್ತ ಅಧ್ಯಾಯ ಖಂಡಿತ ಇಲ್ಲ. ಏಕೆಂದರೆ ರಕ್ತ ಬೀಜಾಸುರರು ಕಾಲದಿಂದ ಕಾಲಕ್ಕೆ ಇವರ ಹೋಮವನ್ನು ಮಾಡಲೇಬೇಕು, ಅದು ಅನಿವಾರ್ಯ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಈ ಸಂಚಿಕೆ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ನಾಲ್ಕು ಒಳ್ಳೆ ಮಾತುಗಳನ್ನು ಆಡಿ. ಕಷ್ಟಪಟ್ಟು ಮಾಡುವಂಥ ಸಂಚಿಕೆಗಳಿವು. ಎಲ್ಲದರಲ್ಲಿಯೂ ತಪ್ಪು ಕಂಡು ಹಿಡಿಲಿಕ್ಕೆ ಕಂಡುಹಿಡಿಯೋದು ಮನುಷ್ಯನ ಸ್ವಭಾವ. ಅದನ್ನು ಮೀರಿ ದೊಡ್ಡವರಾಗುವ ಪ್ರಯತ್ನವನ್ನು ನಾವು ನೀವು ಮಾಡೋಣ. ನಮಸ್ಕಾರ.